ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಭದ್ರಕೋಟೆ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಪಕ್ಷ ಕಮಾಲ್ ಮಾಡುವ ಸಾಧ್ಯತೆ ನಿಚ್ಚಳವಾಗ್ತಾ ಇದೆ. ಹಲವು ವರ್ಷಗಳ ಬಳಿಕ ಮಂಗಳೂರಿನಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿಯನ್ನು ಬಾರಿಸುತ್ತಾ ಅನ್ನೋ ಚರ್ಚೆ ಶುರುವಾಗಿದೆ. ಆರಂಭದಿಂದಲೂ ಈ ಕ್ಷೇತ್ರ ಬಹಳಷ್ಟು ವಿಚಾರದಲ್ಲಿ ಗಮನ ಸೆಳೀತಾ ಬಂತು. ಆ ಕ್ಷೇತ್ರದಲ್ಲಿ ಬಿಲ್ಲವ ಸಮುದಾಯದವರು ಜನಾರ್ದನ್ ಪೂಜಾರಿ ಬಳಿಕ ಯಾರು MP ಆಗಲಿಕ್ಕಾಗಿಲ್ಲ. ಈ ಬಾರಿ ಬಹುಸಂಖ್ಯಾತ ಬಿಲ್ಲವ ಸಮುದಾಯದವರು ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಪರವಾಗಿ ನಿಂತಿದ್ದಾರೆ. ಅವರೆಲ್ಲರೂ ಒಂದೇ ಪಕ್ಷಕ್ಕೆ ಓಟ್ ಹಾಕ್ತಾರೆ. ಈ ಬಾರಿಯಲ್ಲಿ ಪದ್ಮರಾಜ್ ಗೆಲ್ಲೋದು ಖಚಿತ ಅನ್ನೋ ಮಾತೆ ಕೇಳಿ ಬರ್ತಾ ಇತ್ತು. ಆದರೆ BJP ತನ್ನ ಭದ್ರಕೋಟೆಯನ್ನು ಅಷ್ಟು ಸುಲಭವಾಗಿ ಬಿಟ್ಕೊಡೋದಿಲ್ಲ. ಅದು ಕೂಡ ಸಾಕಷ್ಟು ಫೈಟ್ ಮಾಡಿದೆ. ಆದರೆ ಅಂತಿಮವಾಗಿ ಆ ಕ್ಷೇತ್ರದಲ್ಲಿ ಪದ್ಮರಾಜ್ ಗೆಲ್ಲುವ ಸಾಧ್ಯತೆ ಇದೆ ಅನ್ನೋದನ್ನು ಖ್ಯಾತ ರಾಜಕೀಯ ವಿಶ್ಲೇಷಕ ಗುರುರಾಜ್ ಅಂಜನ್ ಅವರು ತಿಳಿಸ್ತಾ ಇದ್ದಾರೆ. Unprecedented wave in Dakshina Kannada, Billavas restricted at 42% for Congress, Muslim Christians helped Padmaraj to reach destination in Dakshina Kannada confirmed ಅಂತೇಳಿ ಗುರುರಾಜ್ ಅಂಜನ್ ಅವರು ತಿಳಿಸ್ತಾ ಇದ್ದಾರೆ. ಇಲ್ಲೇ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಗುರುರಾಜ್ ಅಂಜನ್ ಅವರು, ಈ ಬಾರಿ ಬಿಲ್ಲವ ಸಮುದಾಯದವರು 42%ನಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ದಾರೆ. ಬಿಲ್ಲವ ಸಮುದಾಯದವರು ಪ್ರತಿ ಬಾರಿ BJPಗೆ 80%ನಷ್ಟು ಸಪೋರ್ಟ್ ಮಾಡ್ತಾಯಿದ್ರು. ಆದರೆ ಈ ಬಾರಿಯ ಚುನಾವಣೆಯಲ್ಲಿ ಬಿಲ್ಲವ ಸಮುದಾಯದವರು 42% ಓಟನ್ನು ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ಗೆ ಹಾಕಿದ್ದಾರೆ. ಜೊತೆಗೆ ಆ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ರು ಪದ್ಮರಾಜ್ ಪರವಾಗಿ ಗಟ್ಟಿಯಾಗಿ ನಿಂತಿದ್ದಾರೆ. ಹಾಗೆ ಆ ಕ್ಷೇತ್ರದಲ್ಲಿ ಪದ್ಮರಾಜ್ ಮ್ಯಾಜಿಕ್ ಮಾಡ್ತಾರೆ ಅನ್ನೋದನ್ನು ಗುರುರಾಜ್ ಅಂಜನ್ ಅವರು ತಿಳಿಸ್ತಾ ಇದ್ದಾರೆ. ಇದೀಗ ದಕ್ಷಿಣ ಕನ್ನಡದಲ್ಲಿ ಭಾರಿ ಚರ್ಚೆ ಆಗ್ತಾ ಇರೋದು ಮತ್ತು ರಾಜ್ಯ ರಾಜಕಾರಣದಲ್ಲಿ ವಿಚಾರ ಚರ್ಚೆ ಆಗ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ BJPಯ ಭದ್ರಕೋಟೆಗಳು ಅಲ್ಲಿ ಯಾವುದೇ ಕಾರಣಕ್ಕೂ BJP ಸೋಲೋದೇ ಇಲ್ಲ ಅಂತ ಏನು ಅಂದ್ಕೊಂಡಿದ್ರು, ಆ ಕ್ಷೇತ್ರಗಳಲ್ಲೇ BJP ಅಭ್ಯರ್ಥಿಗಳು ಹೀನಾಯವಾಗಿ ಸೋಲ್ತಾರೆ. ಹೀಗಾಗಿ ಈ ಬಾರಿನೂ ಕೂಡ ಅದೇ ರೀತಿಯ ಫಲಿತಾಂಶ ಬರುತ್ತೆ. ಇಂಥದ್ದೇ ಅಂತ ಹೇಳೋಕ್ಕಾಗಲ್ಲ, BJP ಭದ್ರಕೋಟೆ ಅಂತ ಬೀಗೋದಕ್ಕಾಗಲ್ಲ, ಏನು ಬೇಕಾದರೂ ಆಗ್ಬೋದು. ವಿಧಾನಸಭಾ ಚುನಾವಣೆಯಲ್ಲಿ ನೋಡಿದ್ವಲ್ಲ, ಕೊಡಗು ಕ್ಷೇತ್ರದಲ್ಲಿ 2ಕ್ಕೆ 2 ಕಾಂಗ್ರೆಸ್, 20 ವರ್ಷಗಳ ಬಳಿಕ ಅಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿಯನ್ನು ಬಾರಿಸುತ್ತೆ. ಚಿಕ್ಕಮಗಳೂರು ಕ್ಷೇತ್ರ BJPಯ ಭದ್ರಕೋಟೆ ಅಂತ ಹೇಳ್ತಾರೆ. ಆ ಜಿಲ್ಲೆಯಲ್ಲಿ ಒಂದೇ ಒಂದು ಕ್ಷೇತ್ರದಲ್ಲೂ BJP ಗೆಲ್ಲಿಲ್ಲ. ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಂಥ CT ರವಿಗೆ ಅವರ ರಾಜಕೀಯ ಜೀವನದಲ್ಲಿ ಬಹುದೊಡ್ಡ ಮರ್ಮಾಘಾತ ಆಗತ್ತೆ. ನಾನು ಸೋಲೋದಕ್ಕೆ ಸಾಧ್ಯವೇ ಇಲ್ಲ, ಯಾರು ಏನೇ ಕಿತ್ಕೊಂಡ್ರು ನಾನು ಗೆದ್ದೇ ಗೆಲ್ತೀನಿ, ಹಿಂದೂ ಮುಸ್ಲಿಂ ಗಲಾಟೆನೇ ಸಾಕು ನನ್ನನ್ನು ಗೆಲ್ಲಿಸೋದಕ್ಕೆ ಅಂತಾನೆ ಅವ್ರು ಅಂದ್ಕೊಂಡಿದ್ರು. ಅತಿಯಾದ ಆತ್ಮವಿಶ್ವಾಸದಲ್ಲಿ ಬೀಗ್ತಾಯಿದ್ರು. ಆದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಸಿ.ಟಿ. ರವಿ ಅವ್ರನ್ನ ಅಲ್ಲಿ ಹೀನಾಯವಾಗಿ ಸೋಲಿಸ್ತಾರೆ. ಹೀಗಾಗಿ ದಕ್ಷಿಣ ಕನ್ನಡದಲ್ಲಿ ಏನು ಬೇಕಾದರೂ ಆಗ್ಬೋದು. ನಾವು ಅಷ್ಟು ಸುಲಭಕ್ಕೆ ಎಲ್ಲವನ್ನು ತೀರ್ಮಾನ ಮಾಡೋಕ್ಕಾಗಲ್ಲ. ಕಳೆದ ಬಾರಿಯಂತೆ ಈ ಬಾರಿ ಮೋದಿ ಅಲೆ ಕೂಡ ಇಲ್ಲ. ದಕ್ಷಿಣ ಕನ್ನಡದಲ್ಲಿ ಮೋದಿಯವರು ರ್ಯಾಲಿಯನ್ನು ಕೂಡ ಮಾಡಲಿಲ್ಲ. ಅತಿ ಹೆಚ್ಚಿನ ಜನ ಬರೋದಿಲ್ಲ ಅನ್ನೋ ಕಾರಣಕ್ಕೆ ರ್ಯಾಲಿಯನ್ನೇ ರದ್ದು ಮಾಡಿದ್ರು. ಹೀಗಾಗಿ ದಕ್ಷಿಣ ಕನ್ನಡದಲ್ಲಿ ಬಹುಸಂಖ್ಯಾತ ಬಿಲ್ಲವ ಸಮುದಾಯಕ್ಕೆ ಸೇರಿರುವಂತಹ padmaraj ಗೆಲ್ಲುವ ಸಾಧ್ಯತೆ ದಟ್ಟವಾಗ್ತಾ ಇದೆ. ಆ ಕ್ಷೇತ್ರದಲ್ಲಿ padmaraj ಅವರೇ ಫೇವರೇಟ್ ಆಗಿದ್ದಾರೆ.